ನಮಸ್ಕಾರ ಸ್ನೇಹಿತರೆ, ಈಗ ಆಲ್ರೆಡಿ ನೀವು ಗಣತಿ ಸರ್ವೆಯನ್ನು ಸ್ಟಾರ್ಟ್ ಮಾಡಿದಿರಿ. ಆ ಗಣತಿ ಸರ್ವೆಯಲ್ಲಿ ತ್ರೀ ಪಾಯಿಂಟ್ ಟೂ ಇತ್ತು, ನಂತರ ತ್ರೀ ಪಾಯಿಂಟ್ ತ್ರೀ ಆಗಿತ್ತು ನಿನ್ನೆ ನಿನ್ನೆವರೆಗೆ. ಅದು ಈಗ ಅಪ್ಡೇಟ್ ಆಗಿದೆ, ಅಂದರೆ ತ್ರೀ ಪಾಯಿಂಟ್ ಫೋರ್. ಇವತ್ತು ನೀವು ಸರ್ವೆಗೆ ಹೋದಾಗ ತ್ರೀ ಪಾಯಿಂಟ್ ತ್ರೀಯನ್ನು ಮೊದಲು Uninstall ಮಾಡ್ಕೋಬೇಕು. Uninstall ಯಾವ ಥರ ಮಾಡಬೇಕಂದ್ರೆ, ನೀವು ಫೈಲ್ ಮ್ಯಾನೇಜರ್ಗೆ ಹೋಗಿ, ಫೈಲ್ ಮ್ಯಾನೇಜರ್ ಇಲ್ಲಿ ಕಾಣುತ್ತೆ ನೋಡ್ರಿ, ಈ ಫೈಲ್ ಮ್ಯಾನೇಜರ್ಗೆ ಹೋಗಿ ಅಲ್ಲಿ ಕ್ಲಿಕ್ ಮಾಡಿದಾಗ ಈ ಥರ A P K S files ಅಂತ ಬರ್ತದೆ. ಅಲ್ಲಿ ಹೋಗಿ ಈ ಥರ ಓಲ್ಡ್ ವರ್ಷನ್ಗಳು ಕಾಣುತ್ತೆ ನಿಮಗೆ, ಹೌದಾ? ಈ ಓಲ್ಡ್ ವರ್ಷನ್ ಕಾಣುತ್ತಲ್ಲ, ಅದನ್ನು ನೀವು ಸ್ವಲ್ಪ ಒತ್ತಿ ಹಿಡಿದಾಗ ಡಿಲೀಟ್ ಆಪ್ಷನ್ಗೆ ಹೋಗಿ ಡಿಲೀಟ್ ಮಾಡಿ. ಡಿಲೀಟ್ ಮಾಡಿದ ನಂತರ ನೀವು ಹೊಸ ವರ್ಷನನ್ನು install ಮಾಡಿಕೊಂಡು, ಹೊಸ ವರ್ಷನನ್ನು install ಮಾಡೋಕ್ಕಿಂತ ಮೊದಲು ಒಂದು ಸಾರಿ ನಿಮ್ಮ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆಫ್ ಮಾಡಿ ನಂತರ ಹೊಸ ವರ್ಷನನ್ನು ತ್ರೀ ಪಾಯಿಂಟ್ ಫೋರನ್ನು install ಮಾಡಿಕೊಂಡು ಅದರ ಕೆಲವು ಕರ್ ಟರ್ಮ್ಸ್ ಆ್ಯಂಡ್ ಕಂಡೀಷನನ್ನು ಅಲೋ ಮಾಡೋಕ್ಕೆ ಕೇಳುತ್ತೆ. ಅದನ್ನು ಅಲೌ ಮಾಡಿಕೊಂಡು ನೀವು ಗಣತಿ ಕಾರ್ಯವನ್ನು ಇವತ್ತಿಂದು ಪ್ರಾರಂಭಿಸಿ. ಇಲ್ಲಾಂದ್ರೆ ಮತ್ತೆ ಯಥಾ ಪ್ರಕಾರ ನಿನ್ನೆ ನಿನ್ನೆ ಹಾಗೆ ಸಮಸ್ಯೆಗಳನ್ನು ನೀವು ಅನುಭವಿಸ್ತೀರ. Thank you.